ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah dental and medical college hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಮೊಡವೆಗಳು ಇದಕ್ಕೆ ಕಾರಣ ಹಾಗೂ ಚಿಕಿತ್ಸೆ ಇದರ ಕುರಿತು ಡಾಕ್ಟರ್ ಎಸ್ ಶ್ರೀನಿವಾಸ್ ಅವರೊಂದಿಗೆ ಸಂದರ್ಶನವನ್ನ ಕೇಳೋಣ.
ಕೇಳುಗರೆ, ಚರ್ಮದ ಸಮಸ್ಯೆಗಳು ಅಂತ ಬಂದಾಗ ನಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಕಾಡುವ ಸಮಸ್ಯೆ ಅಂದರೆ ಮೊಡವೆಗಳು. ವಿಶ್ವಾದ್ಯಂತ ಶೇಕಡ ಇಪ್ಪತ್ತು ಪರ್ಸೆಂಟ್ ಜನಸಂಖ್ಯೆಗಿರುವ ಈ ಸಮಸ್ಯೆಗೆ ಪರಿಹಾರವೇನು? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಎಸ್ ಶ್ರೀನಿವಾಸ್ ಅವರು. ಇವರು ಶಿವಮೊಗ್ಗ ಸುಬ್ಬಯ್ಯ ಆಸ್ಪತ್ರೆಯ ಚರ್ಮ ಮತ್ತು ಲೈಂಗಿಕ ರೋಗ ವಿಭಾಗದ ಪ್ರಾಧ್ಯಾಪಕರು, ಹಾಗೆಯೇ ಸುಬ್ಬಯ್ಯ ಸಮೂಹ ಸಂಸ್ಥೆಯ ಟ್ರಸ್ಟಿಯೂ ಹೌದು. ಅಷ್ಟೇ ಅಲ್ಲ, ಇವರು ಸಹ್ಯಾದ್ರಿ ಡರ್ಮಾ ಅಸೋಸಿಯೇಷನ್ನಿನ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶ್ರೀನಿವಾಸ್ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಮೊಡವೆ ಉಂಟಾಗುವುದಕ್ಕೆ ನಿಜವಾದ ಕಾರಣವೇನು? ಇದು ಯಾವ ವಯಸ್ಸಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ?
ಸೊ ಎಲ್ಲರಿಗೂ ಗೊತ್ತಿರುವಂತೆ ಮೊಡವೆ ಹದಿಹರೆಯವರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ.
ಹ್ಮ್
ಆದರೆ ಕೆಲವು ಸಂದರ್ಭಗಳಲ್ಲಿ ಮಧ್ಯ ವಯಸ್ಸಿನವರನ್ನು ಹಾಗೂ ಬಹಳ ವಿರಳವಾಗಿ ಸಣ್ಣ ವಯಸ್ಸಿನವರಲ್ಲೂ ಇದು ಕಾಣಿಸಿಕೊಳ್ಳಬಹುದು. ಸೊ ಮೊಡವೆ ಒಂದು ಸಹಜ ಹಾಗೂ ಸರ್ವಸಾಮಾನ್ಯವಾದ ಚರ್ಮದ ತೊಂದರೆ. ಇದು ಮಹಿಳೆಯರಲ್ಲಿ ಒಂದು ಸೌಂದರ್ಯದ ಸಮಸ್ಯೆ. ಇವಾಗ ಮಕ್ಕಳು ಚರ್ಮ ಹೆಂಗಿರುತ್ತೆ ಮತ್ತು ದೊಡ್ಡವರ ಚರ್ಮ ಹೆಂಗಿರುತ್ತೆ ಅಂದರೆ, ಒಂದು ಆರು ವರ್ಷ ಏಳು ವರ್ಷ ಮಕ್ಕಳು ಚರ್ಮ ಮುಖ ನೋಡಿದಾಗ ಎಷ್ಟು ಸ್ಮೂತಾಗಿ ಒಂಥರ ಸಾಫ್ಟಾಗಿ ಗ್ಲೋ ಇರುತ್ತೆ.
ಹ್ಮ್
ಸೊ ಹಾಗೆ ಒಂದು ಹನ್ನೆರಡು ಹದಿಮೂರು ವರ್ಷದ ವಯಸ್ಸಿನ ಚರ್ಮ ನೋಡಿದಾಗ ಅದರಲ್ಲಿ ಸ್ವಲ್ಪ ಆಯಿಲಿನೆಸ್ಸು, ಸ್ವಲ್ಪ ಗುಳ್ಳೆಗಳು ಅದೆಲ್ಲ ಇರುತ್ತೆ.
ಹ್ಮ್ ಹ್ಮ್
ಸೊ ಯಾಕೆ ಈ ಡಿಫ್ರೆನ್ಸ್ ಆಗುತ್ತೆ ಅಂದರೆ, ಯೂಶ್ವಲಿ ಸಣ್ಣ ವಯಸ್ಸಿನಲ್ಲಿ ಈ ಆಯಿಲ್ ಪ್ರೊಡಕ್ಷನ್ ಅಂತ ಏನು ಹೇಳ್ತೀವಿ ಅದು ಬ್ಯಾಲೆನ್ಸ್ ಆಗಿರುತ್ತೆ.
ಹ್ಮ್
ಸೊ ಯಾವಾಗ ಒಂದು ಹನ್ನೆರಡು ಹದಿಮೂರು ವರ್ಷ ಬಂದಾಗ ಬಾಡಿನಲ್ಲಿ ಕೆಲವು ಕೂದಲಿನ, ಜಿಡ್ಡಿನ ಮತ್ತು ಬೆವರಿನ ಗ್ರಂಥಿಗಳಲ್ಲಿ ಕೆಲವು ಬದಲಾವಣೆ ಆಗುತ್ತೆ. ಆ ಬದಲಾವಣೆಯಿಂದ ಚರ್ಮದಲ್ಲಿ ಆ ಸಾಫ್ಟ್ನೆಸ್ಸು ಮತ್ತು ಟೆಕ್ಸ್ಚರು ಚೇಂಜ್ ಆಗುತ್ತೆ. ಸೊ ಏನು ಬದಲಾವಣೆ ಆಗುತ್ತೆ? ಈ ಮೊಡವೆಗಳು ಸಾಮಾನ್ಯವಾಗಿ ಈ ಮುಖದ ಮೇಲೆ ಬರ್ಬೋದು, ಕುತ್ತಿಗೆ ಮೇಲೆ ಬರ್ಬೋದು, ಭುಜದಲ್ಲಿ ಮತ್ತು ಬೆನ್ನಿನ ಮೇಲೆ ಕಾಣಿಸಿಕೊಳ್ಳುತ್ತದೆ. ಹದಿಹರೆಯರ ವಯಸ್ಸಿನವರಿಗೆ ಮೊಡವೆ ಯಾಕೆ ಬರುತ್ತಂದರೆ ಅದರಲ್ಲೊಂದು ಹಾರ್ಮೋನಲ್ ಚೇಂಜಸ್ ಅಂತ ಹೇಳ್ತಾರೆ. There is growth ಆಗುತ್ತೆ ಹನ್ನೆರಡು ಹದಿಮೂರು ವರ್ಷ ಆದಾಗ. ಟೆಸ್ಟೋಸ್ಟೆರಾನು, ಗ್ರೋತ್ ಹಾರ್ಮೋನ್ಸು ಮತ್ತು ಇನ್ಸುಲಿನ್ ಲೈಕ್ ಗ್ರೋತ್ ಫ್ಯಾಕ್ಟರ್ಸ್ ಅಂತ ಹೇಳ್ತೇವೆ. ಈ ಹಾರ್ಮೋನ್ಸ್ ಜಾಸ್ತಿ ಆದಾಗ ಕೆಲವು ಚೇಂಜಸ್ ಈ ಕೂದಲಿನ ಬುಡದಲ್ಲಿ ಒಂದು ಜಿಡ್ಡು ಪ್ರೊಡ್ಯೂಸ್ ಆಗೋಂಥ ಒಂದು ಗ್ರಂಥಿ ಇರುತ್ತೆ, ಅದಕ್ಕೆ ಸೆಬೇಷಿಯಸ್ ಗ್ಲ್ಯಾಂಡ್ ಅಂತ ಹೇಳ್ತಾರೆ. ಸೊ ಸಣ್ಣ ವಯಸ್ಸಲ್ಲಿ ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಆಕ್ಟಿವ್ ಇರಲ್ಲ. So under the influence of hormones ಈ ಕೂದಲಿನ ಬುಡದಲ್ಲಿ ಜಿಡ್ಡಿನ ಅಂಶ ಜಾಸ್ತಿ ಆಗುತ್ತೆ, ಸೆಲ್ ಟರ್ನ್ ಓವರ್ ಜಾಸ್ತಿ ಆಗುತ್ತೆ, ಡೆಡ್ ಸೆಲ್ಸ್ ಜಾಸ್ತಿ ಆಗಿರುತ್ತೆ. ಸೊ ಅವು ಡೆಡ್ ಸೆಲ್ಸು ಮತ್ತು ಆಯಿಲ್ ಅಂದರೆ ಜಿಡ್ಡಿನ ಅಂಶ ಸೇರಿದಾಗ ಕೂದಲಿನ ರಂಧ್ರ ಅದು ಮುಚ್ಚಲ್ಪಡುತ್ತದೆ. ಅವಾಗ ಆಯಿಲ್ ಸೆಕ್ರೇಷನ್ನು ಹೊರಗಡೆ ಬರಲ್ಲ, ಅಲ್ಲೇ ಅಕ್ಯುಮುಲೇಟ್ ಆಗುತ್ತೆ.
ಹ್ಮ್
ಅಲ್ಲೇ ಅಕ್ಯುಮುಲೇಟ್ ಆದಾಗ ಅದು ಫಾಲಿಕಲ್ಸ್ ರಪ್ಚರ್ ಆಗ್ಬೋದು. ಮತ್ತು ನಮ್ಮ ಚರ್ಮದಲ್ಲಿ ಫ್ರೆಂಡ್ಲಿ ಬ್ಯಾಕ್ಟೀರಿಯಾಸ್ ಅಂತ ಹೇಳ್ತಾರೆ, ಅಂದರೆ ಕಾರ್ನಿ ಬ್ಯಾಕ್ಟೀರಿಯಂ ಅಂತ ಕ್ಯೂಟಿ ಬ್ಯಾಕ್ಟೀರಿಯಂ ಅಂತ ಹೇಳ್ತಾರೆ, ಅದು ಚರ್ಮದ ಮೇಲೆ ಆ್ಯಕ್ಟ್ ಆಗುತ್ತೆ.
ಹ್ಮ್
ಸೊ ಇವಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಆಯಿಲ್ ಪ್ರೊಡಕ್ಷನ್ ಇದ್ದಾಗ ಅದು ಒಂಥರ ವೈಟ್ ಹೆಡ್ ಥರ ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಅದೇ ಸ್ವಲ್ಪ ಆಯಿಲ್ ಜಾಸ್ತಿ ಆಗಿಬಿಟ್ಟು ರಂಧ್ರ ಕ್ಲೋಸ್ ಆದಾಗ ಅದು ಅಲ್ಲಿ ಮೆಲಾನಿನ್ ಅಂತ ಏನಿರುತ್ತೆ ಅದು ಗಾಳಿಗೆ ಎಕ್ಸ್ಪೋಸ್ ಆಗಿ ಆಕ್ಸಿಡೇಷನ್ ಆಗಿ ಅದು ಬ್ಲ್ಯಾಕ್ ಹೆಡ್ ಟೈಪ್ ಆಗುತ್ತೆ.
ಹ್ಮ್
ಇನ್ನೂ ಅಕ್ಯುಮುಲೇಟ್ ಆದಾಗ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿಬಿಟ್ಟು ಅದು ಉರಿಯೂತ ಅಂದರೆ ಇನ್ಫ್ಲಮೇಷನ್ ಅಂತ ಹೇಳ್ತಾರೆ.
ಹ್ಮ್
ಸೊ ಇನ್ಫ್ಲಮೇಷನ್ ಬಂದಾಗ ಕೆಂಪು ಗುಳ್ಳೆಗಳು ಅಥವಾ ಕೀವಾಗೋದು, ನೋವು ಬರೋದು, ಆ ಥರ ಬೇರೆ ಬೇರೆ ಆಗಿ ಈ ಕಾರಣದಿಂದ ನಾರ್ಮಲಿ ಅದೇ ಏರಿಯಾದಲ್ಲಿ ಮೊಡವೆಗಳು ಜಾಸ್ತಿ ಇರುತ್ತೆ.
ಹ್ಮ್ ಸರಿ ಡಾಕ್ಟರ್, ಈ ಮೊಡವೆಗಳಲ್ಲಿ ಬಗೆಗಳೇನಾದರೂ ಇದೆಯಾ? ಅದ್ರ ಬಗ್ಗೆ ಹೇಳಿ.
ಓಕೆ, ಮೊಡವೆಗಳಲ್ಲಿ ನಾವು ಮೂರು ಭಾಗವಾಗಿ ವಿಂಗಡಿಸ್ಬೋದು. ಸೊ ಒಂದು ಡಿಪೆಂಡಿಂಗ್ ಅಪಾನ್ the ತೀವ್ರತೆ, ಅಂದರೆ ಮೈಲ್ಡು ಮತ್ತು ಮಾಡರೇಟು ಅಥವಾ ಸಿವಿಯರ್. ಸೊ ಮೈಲ್ಡ್ ಅಂದರೆ ಏನು ಹೇಳ್ತೀವಿ ಅಂದರೆ ಯಾವಾಗ ಸ್ವಲ್ಪ ಜಿಡ್ಡಿನಂಶ ಇರುತ್ತೆ ಅವಾಗ ಅದು ಒಳಗಡೆ ನಾವು ಹೇಳಿದಾಗ ವೈಟ್ ಹೆಡ್ ಆಗಿ ಕಾಣಿಸ್ಕೊಳ್ಳುತ್ತೆ, ಅಥವಾ ಅದು ಸ್ವಲ್ಪ ಜಾಸ್ತಿ ಆದಾಗ ಬ್ಲ್ಯಾಕ್ ಹೆಡ್ ಅಂತ ಹೇಳ್ತೀವಿ. ಇದು ತುಂಬ ಮೈಲ್ಡ್ ಆಗಿರುತ್ತೆ.
ಹ್ಮ್
ಮಾಡರೇಟ್ ಅಂದಾಗ ಈ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಒಂಥರ ಇನ್ಫೆಕ್ಷನ್ ಆಗಿಬಿಟ್ಟು ಅದ್ರ ಮೇಲೆ ಬ್ಯಾಕ್ಟೀರಿಯಲ್ ಇದು ಪಸ್ ಆದಾಗ ಕೆಂಪು ಗುಳ್ಳೆಗಳು, ಕೀವು ಗುಳ್ಳೆಗಳು ಸ್ವಲ್ಪ ಆಗ್ತವೆ.
ಹ್ಮ್ ಹ್ಮ್
ಅದು ಮಾಡರೇಟ್ ಟೈಪು. ಸೊ ಮೂರನೇ ವಿಧ ಸಿವಿಯರ್. ಸಿವಿಯರ್ ಅಂದಾಗ ಪದೇ ಪದೇ ಗುಳ್ಳೆ ಆಗೋದು, ಅಥವಾ ಕೆಲವರು ಅದನ್ನು ಕಿತ್ಕೊಂಡು ಇದೆಲ್ಲ ಮಾಡಿ ಇನ್ಫೆಕ್ಷನ್ ಆಗಿ ಗಂಟುಗಳ ಥರ ಆಗೋದು.
ಹ್ಮ್
ಸೊ ಅಲ್ಲಿ ಪದೇ ಪದೇ ರಿಪೀಟೆಡ್ ಇನ್ಫ್ಲಮೇಷನ್ ಅಂತ ಹೇಳ್ತಾರೆ.
ಹ್ಮ್
ಇನ್ಫೆಕ್ಷನ್ ಆದಾಗ ಕೆಂಪು ಗುಳ್ಳೆಗಳು ಅಂದರೆ ಪಸ್ಚೂಲ್ಸ್ ಆಗ್ಬೋದು, ಅಥವಾ ದಪ್ಪ ದಪ್ಪ ಗುಳ್ಳೆಗಳು ಸಿಸ್ಟ್ ಅಂತ ಹೇಳ್ತಾರೆ. ಅದು ಇನ್ನೂ ಗಟ್ಟಿ ಆದರೆ ನಾಡ್ಯೂಲ್ಸ್ ಅಂತ ಹೇಳ್ತಾರೆ.
ಹ್ಮ್
ಇನ್ನೂ ಕೆಲವರು ಹೈಪರ್ಟ್ರೋಪಿಕ್ ಸ್ಕಾರ್ ಅಂತ ಹೇಳ್ತಾರೆ. ಹಾಗಾಗಿ ಬೇರೆ ಬೇರೆ ಟೈಪ್ ಅಂದರೆ ತುಂಬ ಸಿವಿಯರ್ ಆದಾಗ ಕಿಲಾಯ್ಡ್ಸ್ ತುಂಬ ಕಲೆ ಉಳುತ್ತೆ, ಮತ್ತೆ ಸ್ಕಾರ್ಸ್ ಅಂತ ಹೇಳ್ತೀವಿ, ಆ ಟೈಪ್ ಕಾಂಬಿನೇಷನ್.
ಹ್ಮ್.
ಸೊ ಇವು ಮೂರು type depending upon the severity ಇರುತ್ತೆ.
ಡಾಕ್ಟರ್, ಇನ್ನು ಈ ಮೊಡವೆಗಳು ಕೆಲವರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳೋದು ಯಾಕೆ?
ಮೊಡವೆಗಳಲ್ಲಿ ನಾವು ಹೇಳ್ದಂಗೆ ಇವಾಗ ಮೈಲ್ಡು, ಸಿವಿಯರು, ಮಾಡರೇಟ್ ಅಂತ ಹೇಳ್ತೀವಿ. ಕೆಲವರಲ್ಲಿ ತುಂಬ ಜಾಸ್ತಿ ಆಗುತ್ತೆ. ಯಾಕಂತಂದರೆ ಫಸ್ಟು ಅವರ ಒಂದು ಆ್ಯಕ್ಟಿವಿಟೀಸ್ ಮೇಲೆ ಹೋಗುತ್ತೆ. ಸೊ ಇವಾಗ ತುಂಬ ಬಿಸಿಲಲ್ಲೆಲ್ಲ ವರ್ಕ್ ಮಾಡೋರು ಅಥವಾ ತುಂಬ ಆಟ ಆಡೋದು, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಮೂರು ಗಂಟೆ ತನಕ ಸ್ಪೋರ್ಟ್ಸ್ ಎಲ್ಲ ಇದು ಆಟ ಆಡೋರು ಅಂಥವ್ರಿಗೆ ಏನಂದರೆ ಆಯಿಲಿನೆಸ್ ಜಾಸ್ತಿ ಆಗುತ್ತೆ, ಪೋರ್ಸ್ ಬ್ಲಾಕ್ ಆಗುತ್ತೆ, ಸೊ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಕೆಲವು ವಿಗರಸ್ ಎಕ್ಸಸೈಸ್ ಮಾಡೋದ್ರಿಂದ ಆಗ್ಬೋದು. ಮತ್ತು ಇನ್ನು ಕೆಲವರಿಗೆ ಟೈಪ್ ಆಫ್ ಕ್ಲಾತ್ಸ್ ಅಂದರೆ ಬಟ್ಟೆಗಳು, ಇವಾಗ ಕೆಲವು ಲೇಡೀಸ್ ಎಲ್ಲ ಒಂಥರ ಹೇರ್ ಬ್ಯಾಂಡ್ ಹಾಕಿರ್ತಾರೆ, ತುಂಬ ಟೈಟ್ ಆಗಿದ್ರೆ ಅದು ಅಕ್ಲೂಷನ್ ಅಂತ ಹೇಳ್ತೀವಿ.
ಹ್ಮ್
ಅಥವಾ ಮಕ್ಕಳು ಸ್ಕೂಲಿಗೆ ಹೋದಾಗ ಕಾಲರು ತುಂಬ ಟೈಟ್ ಇರುತ್ತೆ, ಕಂಟಿನ್ಯೂಸ್ ಬೆಳಗಿಂದ ಸಂಜೆ ತನಕ ಟೈ ಹಾಕ್ಬಿಟ್ಟು ಕುತ್ತಿಗೆ ಹತ್ರ ಇದಾಗಿ ಬೆವರು ಜಾಸ್ತಿ ಬಂದು ಗುಳ್ಳೆಗಳಾಗ್ಬೋದು.
ಹ್ಮ್ ಹ್ಮ್
ಮತ್ತು ಕೆಲವರು ಲ್ಯಾಕ್ ಆಫ್ ಕ್ಲೀನ್ಲಿನೆಸ್ ಅಂತ ಹೇಳ್ತೀವಿ, ಅಂದರೆ ಅವರು ಸರಿಯಾಗಿ ತೊಳೆಯೋದಿಲ್ಲ, ಹಾಗೇ ಇರುತ್ತೆ.
ಹ್ಮ್ ಹ್ಮ್
ಇನ್ನು ಕೆಲವರಲ್ಲಿ ತುಂಬ ಇವಾಗ ಗುಳ್ಳೆಗಳು ಇದ್ದಾಗ್ಲೂ ತುಂಬ ಮಾಯಿಶ್ಚರೈಸಿಂಗ್ ಕ್ರೀಮ್ಸು, ಮೇಕಪ್ ತುಂಬ ಮಾಡೋದು, ಆಯಿಲಿ ಕ್ರೀಮ್ಸ್ ಹಚ್ಕೊಳ್ಳೋದು, ತುಂಬಾ ಕೋಕೋನಟ್ ಆಯಿಲ್ ಅಂದ್ರೆ ಕೊಬ್ಬರಿ ಎಣ್ಣೆ ತುಂಬಾನು ಹಾಕಬಾರ್ದು. ಇವಾಗ ತಲೆ ಹಾಕ್ಬಿಟ್ಟು ಅದು ಮುಖದ ಮೇಲೆ ಇಳ್ದಂಗೆ, ಇವಾಗ ಹಣೆ ಮೇಲೆ ಇಳಿಬೇಕಾರೆ ಅಥವಾ ಸೈಡಲ್ಲಿ ಇಳಿದಾಗ ಆಗುತ್ತೆ. ಇನ್ನು ಕೆಲವರಲ್ಲಿ ಜಾಸ್ತಿ ಅಂದ್ರೆ ಫಾರ್ ಎಕ್ಸಾಂಪಲ್ ಲೇಡೀಸಿನಲ್ಲಿ ಈ ಋತುಚಕ್ರದಲ್ಲಿ ಏರುಪೇರು ಆದಾಗ, ಅಂದ್ರೆ ನಾವು ತುಂಬಾ ಕಾಮನ್ ಆಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಪಿ ಸಿ ಓ ಡಿ ಅಂತ ಏನ್ ಹೇಳ್ತಾರೆ, ಆ ಪ್ರಾಬ್ಲಮ್ ಇದ್ದಾಗ ಬಾಡಿನಲ್ಲಿ ಹಾರ್ಮೋನ್ಸ್ ಅಂದ್ರೆ ಏನು ಗಂಡಸರಿಗೆ ಪ್ರೊಡ್ಯೂಸ್ ಆಗುವಂತ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಜಾಸ್ತಿ ಆಗಿ ಸುಗುಳ್ಳೆಗಳು ಜಾಸ್ತಿ ಆಗ್ತವೆ. ಅಂತ ಸಂದರ್ಭದಲ್ಲಿ ಅವರಿಗೆ ಕೂದಲು ಬರೋದು, ಮೀಸೆ ಬರೋದು, ಆ ಥರ ಕೆಲವು ಚೇಂಜಸ್ ಇರುತ್ತೆ. ಸೊ ಹಾಗಾಗಿ ಲೇಡೀಸಲ್ಲಿ ಅದು ಹಾರ್ಮೋನಲ್ ಪ್ರಾಬ್ಲಮ್ ಇಂದ ಜಾಸ್ತಿ ಆಗುತ್ತೆ. ಇನ್ನು ಕೆಲವರು ಈ family planning oral contraceptive pills ಅಂತ ಹೇಳ್ತಾರೆ. ಆ ಪಿಲ್ಸ್ ಅಲ್ಲಿ ಪ್ರೊಜೆಸ್ಟ್ರಾನ್ ಅಂತ ಅಂಶ ಜಾಸ್ತಿ ಇದ್ದಾಗ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ಈ ಏನು ಬಾಡಿ ಬಿಲ್ಡರ್ಸ್ ಅಂತ ಹೇಳ್ತೀವಿ, ಅವರು ಕೆಲವು ಪ್ರೋಟೀನ್ ಪೌಡರ್ಸ್ ತಗೊಂತಾರೆ. ಇವು ಅನ್ಎಥಿಕಲ್ ಕಂಪನಿಯಿಂದ ಬರೋ ಪೌಡರ್ಗಳು ತುಂಬಾ ಮಿಕ್ಸ್ ವಿತ್ ಅನಬಾಲಿಕ್ ಸ್ಟೆರಾಯ್ಡ್ಸ್ ಅಂತ ಹೇಳ್ತಾರೆ. ಈ ಅನಬಾಲಿಕ್ ಸ್ಟೆರಾಯ್ಡ್ ಇಂದ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಜಾಸ್ತಿ ಆಗುತ್ತೆ ಫುಡ್. ತುಂಬಾ ಫುಡ್ ಚಾಕ್ಲೇಟ್ ಜಾಸ್ತಿ ತಿನ್ನೋದು, ಆಲೂ ಚಿಪ್ಸ್ ಜಾಸ್ತಿ ತಿನ್ನೋದು, ಫ್ರೆಂಚ್ ಫ್ರೈ ತಿನ್ನೋದು, ಸ್ವೀಟ್ಸ್ ಜಾಸ್ತಿ ತಿನ್ನೋದು, ಸಕ್ಕರೆ ಮತ್ತೆ ಡೈರಿ ಪ್ರಾಡಕ್ಟ್ಸ್, ಮತ್ತೆ ಇವಾಗ ಲೈಫಲ್ಲಿ ಜಂಕ್ ಫುಡ್ಸ್ ಅಂತ ಹೇಳ್ತೀವಲ್ಲ, ತುಂಬಾ ತಂಪು ಪಾನೀಯಗಳು ಮತ್ತೆ ಬೇಕರಿ ಐಟಮ್ಸ್ ಜಾಸ್ತಿ ತಿನ್ನೋದು, ಅದರಿಂದನೂ ಮೊಡವೆಗಳು ಜಾಸ್ತಿ ಆಗ್ತವೆ. ಇವಾಗ ಹೆಚ್ಚಾಗಿ ಯುವಕರಲ್ಲಿ ಪಿಂಪಲ್ಸ್ ತುಂಬಾ ಇದ್ದಾಗ ಫ್ರೆಂಡ್ಸ್ ಇರ್ಬೋದು ಅಥವಾ ಮನೇಲಿ ಇರ್ಬೋದು ಅಥವಾ ಅಕ್ಕಪಕ್ಕದವ್ರು ಯಾರು ಹೇಳ್ತಾರೆ, ಈ ಕ್ರೀಮ್ ಹಚ್ಕ ತುಂಬಾ ಚೆನ್ನಾಗುತ್ತೆ ಸ್ಕಿನ್ನು, ನಿಂಗೆ ಮೊಡವೆ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೆಲವರು ಆ ಥರ ತುಂಬಾ ಕ್ರೀಮ್ಗಳು ಇವಾಗ ಓವರ್ the count ಅಂದರೆ ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ಆ ಕ್ರೀಮು ಈ ಕ್ರೀಮು ಅಂತ ತಗೊಂಡು ಹಚ್ಕೊಂತಾರೆ. ಈ ಮೋಸ್ಟ್ ಆಫ್ the ಕ್ರೀಮಲ್ಲಿ there is steroids ಅಂತ ಹೇಳ್ತಾರೆ. ಹಚ್ಕೊಂಡ ತಕ್ಷಣ ಅದು ಕಲೆಗಳು ಕಮ್ಮಿ ಆಗುತ್ತೆ, ಸ್ಕಿನ್ನು ತುಂಬ ಚೆನ್ನಾಗುತ್ತೆ, ಅದು ಒಳ್ಳೆ ಫೇರ್ನೆಸ್ಸು ನೋಡೋಕ್ಕೆಲ್ಲ ಕೇಳ್ತಾರೆ ಒಂದು ವಾರ ಆದಮೇಲೆ ಎಷ್ಟು ಚೆನ್ನಾಗಿದೆ ನಿನ್ನ ಸ್ಕಿನ್ನು ಅಂತೇಳಿ. ಅವಾಗ ಇವ್ರು ಇನ್ನೂ ಖುಷಿಯಾಗಿ ಅದನ್ನು ಇನ್ನೂ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಹತ್ತಾ ಹತ್ತಾ ಹೋದಾಗ ಈ ಸ್ಟೆರಾಯ್ಡ್ಸ್ ಏನು ಮಾಡ್ತಾವೆ ಅಂದರೆ ಸ್ಟಾರ್ಟಿಂಗಲ್ಲಿ ಸ್ಕಿನ್ನು ತುಂಬ ಹೊಳಪಾಗಿ ಪಳ ಪಳ ಹೊಳೆಯಂಗೆ ಮಾಡಿ, ಸೊ ಆಮೇಲೆ ಅದು ಸೈಡ್ ಎಫೆಕ್ಟ್ ಏನಾಗ್ತದೆ, ಚರ್ಮ ತೆಳುವು ಆಗುತ್ತೆ, ಪ್ಲಾಸ್ಟಿಕ್ ಪೇಪರ್ ಥರ ಆಗುತ್ತೆ, ಒಳಗಡೆ ರಕ್ತನಾಳಗಳೆಲ್ಲ ಕಾಣಿಸ್ಕೊಂತವೆ. ಸೊ ಆಮೇಲೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಜಾಸ್ತಿ ಆಗುತ್ತೆ. ಸೊ ಚರ್ಮ ಒಂಥರ ನೋಡೋಕ್ಕೆ ಅದು ಅದನ್ನೇ ಹಾಳಾಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಮೆಡಿಸಿನ್ ತಗೋಬೇಕಾದ್ರೆ ಅವ್ರು ಹೇಳಿದ್ರು ಇವ್ರು ಹೇಳಂತೇಳಿ ವೈದ್ಯರ ಸಲಹೆ ಇಲ್ಲದೆ ಯಾವ ಕ್ರೀಮ್ಗಳನ್ನು ಹಚ್ಕೋಬಾರದು. ಯಾಕಂದ್ರೆ ಅದು ಕಂಟಿನ್ಯೂಸ್ ಹಚ್ಕೊಂಡ್ರೆ ಆಮೇಲೆ ಅದು ಸ್ವಲ್ಪ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗುತ್ತೆ.
ಸರಿ, ಈಗ ಈ ಮೊಡವೆ ಕಾಣಿಸ್ಕೊಂಡಾಗ ನಾವೇನ್ ಮಾಡಬೇಕು ಡಾಕ್ಟರ್?
ಸೊ ಇವಾಗ ಮೊಡವೆ ಕಾಣಿಸ್ಕೊಂಡಾಗ ಮೇಯ್ನು ಇವಾಗ ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ ಮೊಡವೆ ತುಂಬಾ ಇದೆ, ಮುಖನೇ ತೊಳೆಯೋದಿಲ್ಲ ಇವನು, ಬೆಳಗಿಂದ ಹಂಗೆ ಇರ್ತಾನೆ. ಸೊ ಇವಾಗ ತುಂಬಾ ಮುಖ ತೊಳೆಯೋದ್ರಿಂದ ಪದೇ ಪದೇ ಹೋಗೋದು, ತೊಳೆಯೋದು, ಸೋಪ್ ತುಂಬಾ ಹಚ್ಚೋದು, ತುಂಬಾ ನೊರೆ ಮಾಡೋದು, ಉಜ್ಜೋದು, ಆ ತರ ಮಾಡೋದ್ರಿಂದ ಸ್ಕಿನ್ನು ತುಂಬಾ ಡ್ರೈ ಆಗುತ್ತೆ. ತುಂಬಾ ಡ್ರೈ ಆದರೆ ಅದೇನು ಡೆಡ್ ಸೆಲ್ಸ್ ಅಂತ ಹೇಳ್ತೀವಿ, ಅದು ಅಲ್ಲಿ ಪೋರ್ಸನ್ ಮತ್ತೆ ಬ್ಲಾಕ್ ಮಾಡಿಬಿಟ್ಟು ಮತ್ತೆ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ಸೋಪ್ ತುಂಬಾ ಹಚ್ಚೋದು, strong soap, non alkaline soap ಜಾಸ್ತಿ ಯೂಸ್ ಮಾಡಬಾರ್ದು, ಮೈಲ್ಡ್ ಅಸಿಡಿಕ್ ಸೋಪ್ ಟೈಪ್ ಇರಬೇಕು, ತುಂಬಾ ಹಚ್ಚಬಾರ್ದು. ಮತ್ತೆ ಇನ್ನೊಂದು ಇಂಪಾರ್ಟೆಂಟು, ಇವಾಗ ಯಂಗ್ಸ್ಟರ್ಸ್ ಹೇಳಿದ್ರೆ ಗುಳ್ಳೆ ಇದೆ ಅದು ಬೇಗ ಹೋಗ್ಬಿಡ್ಲಿ ಅಂತೇಳಿ ಕೈಯಲ್ಲಿ ಹಾಕಿ ಕಿತ್ಕೊಂತಾರೆ. ಕಿತ್ಕೊಂಡ ತಕ್ಷಣ ಅದು ಮತ್ತೆ ಇನ್ಫೆಕ್ಷನ್ ಆಗೋದು, ಮತ್ತೆ ಸ್ಕ್ಯೂಸ್ ಮಾಡೋದು, ಬ್ಲಾಕ್ ಹೆಡ್ಸ್ ಇದನ್ನು ಹಿಚಕ್ಬಿಟ್ಟು ತೆಗಿಯೋದು, ಸೊ ಆ ಥರ ಜಾಸ್ತಿ ಮಾಡಬಾರ್ದು. ಮತ್ತು ಮೇಕಪ್ಪನ್ನು ತುಂಬ ಕಮ್ಮಿ ಯೂಸ್ ಮಾಡಬೇಕು.
ಹ್ಮ್.
ಗುಳ್ಳೆಗಳಿದ್ದಾಗ ನೀವು ಅದ್ರ ಮೇಲೆ ಹಚ್ಕೊಂಡು ಮತ್ತೆ ಹೊರಗಡೆ ಹೋದಾಗ ಇನ್ನೂ ಏನು ಕೂದಲಿನ ರಂಧ್ರಗಳಿರ್ತವೆ, ಅವು ಮುಚ್ಚಿಬಿಟ್ಟು ಇನ್ನೂ ಬ್ಲ್ಯಾಕ್ ಹೆಡ್ಸು ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ.
ಹ್ಮ್.
ಮತ್ತು ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಆ what like oily based ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಮತ್ತು ಫುಡ್ಸನ್ನೆಲ್ಲ ಇದನ್ನು ಮಾಡಿ ಅಂತ ಹೇಳ್ತೀವಿ.
ಹ್ಮ್. ಇನ್ನು ಡಾಕ್ಟರ್, ಈ ಮೊಡವೆ ಚಿಕಿತ್ಸೆ ಬಗ್ಗೆ ನಮ್ಮ ಕೇಳುಗರಿಗೆ ತಿಳಿಸಿ. ಹ್ಮ್.
ಚಿಕಿತ್ಸೆ ಅಂದಾಗ ಇವಾಗ ಒಬ್ಬ ಪೇಷಂಟ್ ಇವಾಗ ಚಿಕಿತ್ಸೆಗೆ ಅಂತ ಬರ್ತಾರೆ ಹಾಸ್ಪಿಟ್ಲಿಗೆ, ಅವಾಗ ನಾವು ಫಸ್ಟು ಅವರನ್ನು ನೋಡಿ ಪರೀಕ್ಷೆ ಮಾಡಿ ಹಿಸ್ಟ್ರಿ ಕೇಳಬೇಕು.
ಹ್ಮ್. ಹ್ಮ್.
ಏನು ಇವಾಗ ಪ್ರಾಬ್ಲಮ್ಮು, ಏಜ್ ಎಷ್ಟು ಅವ್ರದ್ದು, ಯಾವಾಗಿಂದ ಇದೆ ಇದು, ಹಿಂದೆ ಏನೇನು ಟ್ರೀಟ್ಮೆಂಟ್ ಮಾಡಿದ್ದೀರಾ, ಮತ್ತು ನಾವು ಅಸೆಸ್ ಮಾಡಿಬಿಟ್ಟು ಏನು ಸಿವಿಯಾರಿಟಿ ಏನಿದೆ, ಇವಾಗ ಮೈಲ್ಡ್ ಇದೆಯಾ, ಮಾಡರೇಟ್ ಇದೆಯಾ, ಸಿವಿಯರ್ ಇದೆಯಾ, so depending upon the severity treatment ಕೊಡಬೇಕಾಗುತ್ತೆ.
ಹ್ಮ್.
ಇವಾಗ ಮೈಲ್ಡ್ ಇದ್ದಾಗ ನಾವು ಅವ್ರಿಗೆ ಹೇಳಬೇಕು ಇವಾಗ ಹೇಗೆ ಕ್ಲೀನ್ಲಿನೆಸ್ ಹೆಂಗೆ ಮಾಡಬೇಕು, ಮತ್ತು ಫುಡ್ ಹ್ಯಾಬಿಟ್ಸ್ ಎಲ್ಲ ಯಾವ ಥರ ಇರಬೇಕು, ಮತ್ತು ಯಾವ ಥರ ತೊಳಿಬೇಕು, ಎಷ್ಟು ಸಲ ತೊಳಿಬೇಕು, ಬೇಸಿಕ್ ಎಲ್ಲ ಹೇಳಿಬಿಟ್ಟು, ಮತ್ತು ಸ್ವಲ್ಪ ಕೀವು ಗುಂಪೆಗಳಿದ್ದರೆ ಟಾಪಿಕಲ್ ಆ್ಯಂಟಿ ಬ್ಯಾಕ್ಟೀರಿಯಲ್ಸ್ ಬರ್ತವೆ, ಇವಾಗ ಕ್ಲಿಂಡಾಮೈಸಿನ್ನು, ಅರಿಥ್ರೋಮೈಸಿನ್ ಆ ಥರದ್ದೆಲ್ಲ ಹಚ್ಕೊಳ್ಳಿ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಇನ್ನೂ ಸ್ವಲ್ಪ ಬ್ಲ್ಯಾಕ್ ಹೆಡ್ಸ್ ಜಾಸ್ತಿ ಇದೆ, ವೈಟ್ ಹೆಡ್ಸ್ ಜಾಸ್ತಿ ಇದೆ, ಅವಾಗ ಏನಾದರೆ ಸಿಂಪಲ್ ಆಯಿಂಟ್ಮೆಂಟ್ ಸಾಕಾಗಲ್ಲ. ಅವಾಗ ನಾವು ಅದನ್ನು ಸ್ಕಿನ್ ಪೀಲಿಂಗ್ ಏಜೆಂಟ್ಸ್ ಅಂತ ಹೇಳ್ತಾರೆ.
ಹ್ಮ್.
ಅದು ಸ್ಕಿನ್ ಒಂದು ಲೇಯರ್ ತೆಗಿಬೇಕು ಮೈಲ್ಡ್ ಆಗಿ, ಅವಾಗ ಕೆರಟೋಲೈಟಿಕ್ಸ್ ಅಂತ ಹೇಳ್ತಾರೆ, ಅಡಾಪ್ಲಿನು, ಬೆಂಜೈಲ್ ಪರಾಕ್ಸೈಡ್ ಆ ಥರ ಬೇರೆ ಬೇರೆ ಟೈಪ್ ಬರ್ತವೆ. ಮತ್ತು ಇನ್ನೂ ಜಾಸ್ತಿ ಸಿವಿಯರ್ ಇದ್ದಾಗ ಪಸ್ಟ್ಯೂಲ್ಸು ಆ ಥರ ಎಲ್ಲ ಇದ್ದಾಗ ಓರಲ್ ಆ್ಯಂಟಿಬಯೋಟಿಕ್ಸ್ ಅವಶ್ಯಕತೆ ಇರುತ್ತೆ. ಸೊ ಅದು ಬೇರೆ ಬೇರೆ ಟೈಪ್ ಇರುತ್ತೆ. ಮತ್ತು ಒಂದು ಸಲ ಎಲ್ಲ ಗುಳ್ಳೆಗಳು ಹೋಗಿ ಕಲೆಗಳಾಗ್ತಾ ಇದೆ, ಮತ್ತೆ ಮತ್ತೆ ಬರ್ತಾ ಇದೆ ಅಂದಾಗ ಕೆಲವು ಕಲೆ ಹೋಗ್ಲಿಕ್ಕಂತಾನೆ there are treatments. ಇವಾಗ ಸ್ಕಿನ್ ಪೀಲರ್ಸ್ ಅಂತ ಹೇಳ್ತೀವಿ, ಅಂದರೆ ಕೆಮಿಕಲ್ ಪೀಲ್ಸ್ ಅಂತ ಏನು ಹೇಳ್ತೀವಿ ಲೇಟೆಸ್ಟ್ ಆಗಿ.
ಹ್ಮ್.
ಈ ಕೆಮಿಕಲ್ ಪೀಲ್ಸಲ್ಲಿ glycolic acid peel, salicylic acid peel, trichloro acetic acid peel ಅಂತ ಬೇರೆ ಬೇರೆ ಟೈಪ್ ಇದೆ. ಅದು depending upon the skin type ಯಾವ್ದು ಮಾಡಬೇಕು ಅಂತ ಅದನ್ನು ಪರೀಕ್ಷೆ ಮಾಡಿ ಅವರು ಡಿಸೈಡ್ ಮಾಡ್ತಾರೆ.
ಹ್ಮ್.
ಅದು ಇವಾಗ ತುಂಬ ಕಾಮನ್ ಆಗಿ ಮಾಡ್ತಾರೆ ಎಲ್ಲ ಕಡೆಗೆ ಇದೆಯಲ್ಲ.
ಹ್ಮ್.
ಇವಾಗ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂತಲೇ ಮಾಡ್ತಾರೆ. ಇವಾಗ ಬ್ಲ್ಯಾಕ್ ಹೆಡ್ಸು ಅವೆಲ್ಲ ಇದ್ದಾಗ first line of treatment chemical peel ಎಲ್ಲ ಮಾಡ್ತಾರೆ ಇವಾಗ.
ಹ್ಮ್.
ಇನ್ನೂ ಅದು ಪದೇ ಪದೇ ಆಗಿ ಕಲೆಗಳೆಲ್ಲ ಉಳ್ಕೊಂಡ್ರೆ ಅವಾಗ ನಾವು ಈ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ. ಇವಾಗ ತುಂಬ ಟೈಪ್ ಪಿಕೋ ಲೇಸರ್ ಅಂತೆ, ಕಾರ್ಬನ್ ಡೈಆಕ್ಸೈಡ್ ಲೇಸರು, ಮತ್ತು ಸಿಲಿಕಾನ್ ಜೆಲ್ಸು, ಕ್ರಯೋಥೆರಪಿ, ಮತ್ತು ಮೈಕ್ರೋನಿಡಲ್ ರೇಡಿಯೋ ಫ್ರೀಕ್ವೆನ್ಸಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹಾ.
ಹೀಗೆ ಬೇರೆ ಬೇರೆ ಥರ. ಇವಾಗ ಮುಖದಲ್ಲಿ ಗಂಟಾದಾಗ ಕೆಲವು ನಾವು ಅಲ್ಲಿಗೆ ಒಂದು ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಡ್ತೀವಿ, ಅಂದರೆ ಇನ್ಫ್ಲಮೇಷನ್ ಕಮ್ಮಿ ಮಾಡಲಿಕ್ಕೆ ಮತ್ತು ಕಲೆಗಳು ಕಮ್ಮಿ ಮಾಡಲಿಕ್ಕೆ ಕೊಡ್ತೀವಿ.
ಹ್ಮ್. ಹ್ಮ್.
ಸೊ ಹೀಗಾಗಿ ಬೇರೆ ಬೇರೆ ಟೈಪು ಟ್ರೀಟ್ಮೆಂಟ್ ಇರುತ್ತೆ. ಅದನ್ನು ಡಿಪೆಂಡ್ ಅಪ್ ಅಂದರೆ ನಾವು ಪೇಷಂಟ್ ನೋಡಿ ಡಿಸೈಡ್ ಮಾಡಬೇಕಾಗುತ್ತೆ ಯಾವ ಟೈಪ್ ಮಾಡಬೇಕಂತೇಳಿ.
ಹಾ.
ಸೊ ಇಂಪಾರ್ಟೆಂಟ್ ಏನಂದರೆ ಇಲ್ಲಿ ಟ್ರೀಟ್ಮೆಂಟಲ್ಲಿ ಅವ್ರದ್ದು ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್. ಇವಾಗ ತುಂಬ ಪೇಷಂಟ್ಸ್ ಏನು ಬರ್ತಾರೆ ಅಂದರೆ ಬರ್ತಾರೆ, ನಾವು ಮೆಡಿಸಿನ್ ಕೊಡ್ತೀವಿ, ಹಚ್ಕೊಂತಾರೆ, ಒಂದು ವಾರದಲ್ಲಿ ಸರ್ ಏನು ಕಮ್ಮಿ ಆಗಿಲ್ಲ, ಮೆಡಿಸಿನ್ ಏನು ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಾರೆ.
ಹ್ಮ್.
ಸೊ ಯಾವುದೇ ಒಂದು ಪಿಂಪಲಿಗೆ minimum six to eight weeks ಮಾಡಲೇಬೇಕು. ಇವಾಗ ನೀವು ಕುಕ್ಕರ್ನಲ್ಲಿ ಸುಟ್ಟು ಗಾಯ ಆದರೆ ಅದು ವಾಸಿ ಆಗಬೇಕಾದ್ರೆ it will take ten to fifteen days. So ಇದು ಗುಳ್ಳೆ ಬ್ಲ್ಯಾಕ್ ಹೆಡ್ಸ್ ಹೋಗ್ಬೇಕಾದ್ರೆ ಸ್ಕಿನ್ ಪೀಲ್ ಆಗಬೇಕು, ಹೊಸ ಸ್ಕಿನ್ ಬರಬೇಕು. ಸೊ ಅದಕ್ಕೆ ತಾಳ್ಮೆ ಬೇಕು.
ಹ್ಮ್.
ಒಂದು ವಾರ ಮಾಡೋದು ಮತ್ತೆ ಚೇಂಜ್ ಮಾಡೋದು ಅದು ಮಾಡೋದು, ಅವಾಗ ಯಾವ ಮೆಡಿಸಿನ್ನು ವರ್ಕ್ ಆಗಲ್ಲ ಆ್ಯಕ್ಚುಲಿ.
ಹ್ಮ್. ಹೌದು.
ಸೊ ಹಾಗಾಗಿ ಕಂಟಿನ್ಯೂಸ್ ಒಂದು six to eight weeks first ಮಾಡಿ ಅದು ರಿಸಲ್ಟ್ ಏನಿದೆ ಅಂತ ನೋಡಿ, ಮತ್ತೆ ಅವರಿಗೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಇವಾಗ ಇಷ್ಟೆಲ್ಲ ಮಾಡಿದ್ಮೇಲೂ ಮತ್ತೆ ಮತ್ತೆ ಬರ್ತಾ ಇದೆ ಅಂದರೆ ಯಾಕೆ ಜಾಸ್ತಿ ಆಗ್ತಿದೆ, ಯಾಕೆ ಕಂಟ್ರೋಲ್ ಬರ್ತಿಲ್ಲ ಅಂದರೆ ಆವಾಗ ನಾವು ಹಾರ್ಮೋನೆಲ್ಲ ಸೇಲ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಎಸ್ಪೆಷಲಿ ಮಹಿಳೆಯರಲ್ಲಿ ಯಾಕೆ ಅದು ಪದೇ ಪದೇ ಬರ್ತಿದೆ ಅಂತೇಳಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ತಾರೆ, ಹಾರ್ಮೋನಲ್ ಟೆಸ್ಟ್ ಮಾಡಿಬಿಟ್ಟು ಸೊ ಈ ಥರ ಚಿಕಿತ್ಸೆಗಳನ್ನು ಮಾಡ್ಬೋದು.
ಹ್ಮ್. ಡಾಕ್ಟರ್, ಮೊಡವೆ ಆಗದಿರುವ ಹಾಗೆ ನಮ್ಮ ಚರ್ಮದ ಆರೋಗ್ಯವನ್ನು ಹೇಗೆ ನೋಡ್ಕೋಬಹುದು, ಅಥವಾ ಮೊಡವೆ ಇದ್ದವರು ಅದರ ನಿಯಂತ್ರಣ ಅಥವಾ ಅದರ ಪರಿಹಾರವನ್ನು ಹೇಗೆ ಕಂಡುಕೋಬಹುದು?
ಪರಿಹಾರ ತುಂಬ ಇಂಪಾರ್ಟೆಂಟ್. ಇವಾಗ ಒಂದು ಕ್ಲೀನ್ಲಿನೆಸ್. ಸೊ ಯಾವಾಗಲೂ ಮುಖ ಇದೆಯಲ್ಲ, ಮೈಲ್ಡ್ ಸೋಪ್ ಯೂಸ್ ಮಾಡಿಬಿಟ್ಟು, ಮತ್ತು ಅದಕ್ಕೆ ಹೇಳ್ತಾರೆ ನಿಯಮಿತವಾಗಿ ನಯವಾಗಿ ಸಾಬೂನಿಂದ ಮುಖವನ್ನು ತೊಳೆಯಬೇಕು.
ಹ್ಮ್.
ಮತ್ತು ಅತಿ ಹೆಚ್ಚು ಕಾಸ್ಮೆಟಿಕ್ಕನ್ನು ಬಳಸಬಾರದು. ಮತ್ತು ಸೆಕೆಂಡು, ಮಾಯಶ್ಚರೈಸರ್ಸ್ ಇದ್ದಾಗ ನಿಮಗೆ ಪಿಂಪಲ್ ಆಗ್ತಾ ಇದೆ ಅಂದರೆ you have to select non comedogenic ಅಂತ ಬರ್ತವೆ actually moisturiser. So oil base ಇರೋದು ಯೂಸ್ ಮಾಡಬಾರದು.
ಹ್ಮ್.
ಆಯಿಲ್ ಬೇಸ್ ಯೂಸ್ ಮಾಡಿದ್ರೆ ಮತ್ತೆ ಅದು ಬ್ಲ್ಯಾಕ್ ಹೆಡ್ಸ್ ಅವೆಲ್ಲ ಜಾಸ್ತಿ ಆಗ್ತವೆ. ಸೊ ವಾಟರ್ ಬೇಸ್ಡ್ ಮಾಯಶ್ಚರೈಸರ್ಸ್ ಮಾಡಬೇಕು.
ಹ್ಮ್.
ಮತ್ತು ತುಂಬ ಇಂಪಾರ್ಟೆಂಟ್ ಹೈಡ್ರೇಷನ್. ಇವಾಗ ನಾವು ಪ್ರತಿಯೊಬ್ಬರು ಹೇಳ್ತೀವಿ ನೀರು ಕುಡೀರಿ, ನೀರು ಕುಡೀರಿ, ನೀರು ಕುಡೀರಿ.
ಹ್ಮ್.
ಸಾಕಷ್ಟು ನೀರು ಕುಡಿಯಬೇಕು, ಒಂದು ಮೂರಿಂದ ನಾಲ್ಕು ಲೀಟ್ರಷ್ಟು ನೀರನ್ನು ಕುಡಿಬೇಕು. ಮತ್ತು ಹಾಗೆ ಫುಡ್ಡು, ಇವಾಗ ನಾನು ಮುಂಚೆ ಹೇಳಿದ ಹಾಗೆ ಈ ಜಂಕ್ ಫುಡ್ಸು ಅಂತ ಇಂತೆಲ್ಲ ಅವಾಯ್ಡ್ ಮಾಡಬೇಕು. Don't touch face, ಅಂದ್ರೆ ಮುಖವನ್ನು ಕೈನಲ್ಲಿ ಮುಟ್ಟಬಾರದು. ಪದೇ ಪದೇ ಮುಟ್ತಾ ಇದ್ರೆ ಇನ್ಫೆಕ್ಷನ್ ಮತ್ತೆ ಜಾಸ್ತಿ ಆಗುತ್ತೆ.
ಹಾ.
ಮತ್ತೆ ಫುಡ್ಡಲ್ಲಿ ಲಾಟ್ ಆಫ್ ವೆಜಿಟೇಬಲ್ಸ್, ಏನಂದ್ರೆ ಪ್ಲಾಂಟ್ ರಿಚ್ ಫುಡ್ಸ್ ಜಾಸ್ತಿ ಯೂಸ್ ಮಾಡಿ. ಏನಂದ್ರೆ ಮೆಡಿಟರೇನಿಯನ್ ಡಯಟ್ ಅಂತ ಹೇಳ್ತಾರೆ, ಅಂದರೆ full of vegetables, fruits, cereals, pulses ಆ ಥರ ಜಾಸ್ತಿ ತಿನ್ನಿ.
ಹ್ಮ್. hmm.
ಸ್ವೀಟ್ಸನ್ನು ಕಮ್ಮಿ ತಿನ್ನಬಾರ್ದಂತೆಲ್ಲ, ವಾರಕ್ಕೊಂದು ಎರಡು ಸಲ ಸ್ವಲ್ಪ ತಿನ್ಬೋದು.
ಹ್ಮ್.
ಮತ್ತು ಮೀಟನ್ನು ತುಂಬ ಅವಾಯ್ಡ್ ಮಾಡಬೇಕು. ಸೊ ಈ ಥರ ಮಾಡಿದ್ರೆ ಯೂಶಲಿ ನಾವು ಮೊಡವೆ ಬರೋದನ್ನು ಪ್ರಿವೆಂಟ್ ಮಾಡ್ಬೋದು.
ಹ್ಮ್. ಡಾಕ್ಟರ್ ಎಸ್ ಶ್ರೀನಿವಾಸ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮೊಡವೆಗಳ ನಿಯಂತ್ರಣ ಹಾಗೂ ಅದರ ಪರಿಹಾರದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ತೆ.
ಇದುವರೆಗೆ ಮೊಡವೆಗಳು ಇದಕ್ಕೆ ಕಾರಣ ಹಾಗೂ ಚಿಕಿತ್ಸೆ ಇದರ ಕುರಿತು ಡಾಕ್ಟರ್ ಎಸ್ ಶ್ರೀನಿವಾಸ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ.
ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah dental and medical college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.